ನಮ್ಮ ನಾನು ಪಾಸ್ಕಲ್ ಡೊನಾಲ್ಡ್ ಪಿಂಟೋ ಅಂತ ಹೇಳಿ ನನ್ನ ಹೆಸರು. ನಾನು ಅಡ್ಯಾರು ಪದವು ಮಂಗಳೂರಲ್ಲಿ ವಾಸವಾಗಿದ್ದೇನೆ. ಆದರೆ ಈ ಇನ್ಸಿಡೆಂಟ್ ಪುತ್ತೂರಿನ ವಿಚಾರ ಆದುದರಿಂದ ನಾವು ನಿಮ್ಮ ಸಹಾಯವನ್ನು ಕೇಳಲಿಕ್ಕೆ ಬಂದಿದ್ದೇವೆ. ಇವರ ಪುರುಷೋತ್ತಮ ಅಂತೇಳಿ ನನ್ನ ಗೆಳೆಯವರು. ಇಲ್ಲಿಯ ಸರ್ಕಾರಿ ಆಸ್ಪತ್ರೆಯ ಶ್ರೀ ಸಿ ಯೋಗಾನಂದ ಎಂಬುವರು ಯಾವುದೇ ಮೂಲ ದಾಖಲೆ ಇಲ್ಲದೆ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡಲು ದೃಢೀಕರಣ ಕೊಟ್ಟಿದ್ದಾರೆ. ನಿಯಮದಂತೆ ಈ ದೃಢೀಕರಣ ಕೊಟ್ಟಿರುವುದು ತಪ್ಪು ಎಂದು ತನಿಖಾಧಿಕಾರಿ ಡಾಕ್ಟರ್ ದೀಪಕ್ ರೈ ಎಂಬುವರು ವರದಿಯನ್ನು ಸಲ್ಲಿಸಿದ್ದಾರೆ.
ವಿಷಯ ಕ್ಲಿಯರ್ ಆಗಿ ವಿಷಯ ಕ್ಲಿಯರ್ ಆಗಿ ಹೇಳಿ.
ಈ ವಿಚಾರವನ್ನು ಸರಿ
ವಿಷಯ ಎಂತ ಅಂತ ಕ್ಲಿಯರ್ ಆಗಿ ಹೇಳಿ.
ಹಾ ಶ್ರೀಮತಿ ಲಿಲ್ಲಿ ಮೇರಿ ರೊಡ್ರಿಗಸ್ ನನ್ನ ಧರ್ಮಪತ್ನಿಯಾಗಿದ್ದರು. ಸದ್ರೆಯೊಂದಿಗೆ ನಮಗೆ ಒಂದು ಆಧಾರ್ ಕಾರ್ಡಿನ ವಿಚಾರದ ಬಗ್ಗೆ ಒಂದು ವಿವಾದ ಉಂಟಾಯಿತು. ಆ ಸಮಯದಲ್ಲಿ ನಾನು ಮದುವೆ ಆಗುವ ಸಮಯದಲ್ಲಿ ಅವರ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಮದುವೆಯಾಗಿದ್ದೇನೆ. ಅವರು ಕ್ರಿಶ್ಚಿಯನ್ ಸಮುದಾಯದವರು. ಲಿಲ್ಲಿ ಮೇರಿ ರಾಡ್ರಿಗಸ್ ತಂದೆ ಜಾಕೋಬ್ ರಾಡ್ರಿಗಸ್ ಅಂತೇಳಿ ದಾಖಲೆಯಲ್ಲಿ ಉಲ್ಲೇಖ ಇದೆ. ಅವರು ಅವಿವಾಹಿತರು ಅಂತೇಳಿ ನನ್ನ ಹತ್ರ ನೋಂದಾಯಿತ ವಿವಾಹ ಆಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವರ ಆಧಾರ್ ಕಾರ್ಡ್ ಬದಲಾಗಿರುವುದು ನನ್ನ ಗಮನಕ್ಕೆ ಬಂದಿರ್ತದೆ. ಆಧಾರ್ ಕಾರ್ಡಿನಲ್ಲಿ ಅವರ ಹೆಸರನ್ನು ಸಂಪೂರ್ಣ ಬದಲಾಯಿಸಿ ಪ್ರಮೀಳಾ ಅಂತ ಹೇಳಿ ಬದಲಾಯಿಸಿದ್ದಾರೆ. ಆ ಸಮಯಕ್ಕೆ ನನಗೆ ಸ್ವಲ್ಪ ಗೊಂದಲ ಉಂಟಾಗಿ ಈ ಬಗ್ಗೆ ನಾನು ನಾನೊಬ್ಬ ಸಮಾಜ ಸೇವಕನಾಗಿ ಒಂದು ಸಾರ್ವಜನಿಕರಿಗೆ ದ್ರೋಹ ಆಗುವಂಥ ಕೆಲಸಕ್ಕೆ ನಾನು ಸಹಕರಿಸಬಾರದೆಂಬ ಉದ್ದೇಶದಿಂದ ನಾನು ಜಿಲ್ಲಾಧಿಕಾರಿಯವರ, ಮಂಗಳೂರು ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದಿದ್ದೇನೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರು ಈ ನನ್ನ ಅರ್ಜಿಯನ್ನು ಪುತ್ತೂರು ಸಾರಿ ಮಂಗಳೂರು ಆರೋಗ್ಯ ಇಲಾಖೆಗೆ ವರ್ಗಾಯಿಸಿದ್ದಾರೆ. ಅಂದರೆ ದೃಢೀಕರಣ ನೀಡಿದ ವ್ಯಕ್ತಿ ಸಿ ಯೋಗಾನಂದರವರು ಪುತ್ತೂರು ಸರಕಾರಿ ಆಸ್ಪತ್ರೆಗೆ ಸಂಬಂಧಿಸಿದವರಾದ್ದರಿಂದ ಆರೋಗ್ಯ ಇಲಾಖೆಯ ಅಧಿಕಾರಿಯವರಿಗೆ ವರ್ಗಾಯಿಸಿದ್ದು, ಆ ಅರ್ಜಿಯನ್ನು ತನಿಖೆಗಾಗಿ ಪುತ್ತೂರು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ ಅವರಿಗೆ ಹಸ್ತಾಂತರ ವರ್ಗಾಯಿಸಿದ್ದಾರೆ. ಇವರು ತನಿಖೆ ಮಾಡುವ ಸಮಯದಲ್ಲಿಯೂ ಇವರು ಸಹ ಸಿ ಯೋಗಾನಂದರನ್ನು ರಕ್ಷಿಸುವ ಕಾರ್ಯ ಮಾಡಿದ್ದಾರೆ. ನಾನು ನಿಮ್ಮ ಕೈಯಲ್ಲಿ ಆ ವರದಿಯ ಇದನ್ನು ಕೊಟ್ಟಿದ್ದೇನೆ.
ಹೀಗೆ ಮುಂದುವರಿಸಿಕೊಂಡು ನಾನು ಎಲ್ಲ ದಾಖಲೆಗಳನ್ನು ಕಲೆ ಹಾಕಿದಾಗ ಸಿ ಸಿ ಯೋಗಾನಂದರು ಯಾವುದೇ ಮೂಲ ದಾಖಲೆ ಇಲ್ಲದೆ ಲಿಲ್ಲಿ ಮೇರಿ ರೊಡ್ರಿಗಸ್ ಎಂಬ ಹೆಸರನ್ನು ಪ್ರಮೀಳಾ ಎಂದು ಬದಲಾಯಿಸಲು ದೃಢೀಕರಣ ನೀಡಿದ್ದಾರೆ. ಈ ವ್ಯಕ್ತಿ ಶ್ರೀ ಸಿ ಸಿ ಯೋಗಾನಂದರವರು ಯಾವ ದಾಖಲೆಯನ್ನು ಕೇಳುವಾಗಲೂ ಕುಂಟು ನೆಪ ಹೇಳಿ ಜಾರುತ್ತಿದ್ದಾರೆ. ಜಿಲ್ಲಾಧಿಕಾರಿಯವರು ಇದನ್ನು ಗಮನಕ್ಕೆ ಒಂದು ವರ್ಷದಿಂದ ನಾನು ಈ ಬಗ್ಗೆ ಅವರಿಗೆ ಎಚ್ಚರಿಸಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಈ ಅಹಿತಕರ ಘಟನೆಗಳು ನಡೀತಿವೆ. ಆಧಾರ್ ಕಾರ್ಡ್ ಬದಲಾಯಿಸುವುದು, ಹೆಸರು ಬದಲಾಯಿಸುವುದು, ನಮ್ಮ ಭೂಮಿಗೆ ಅಪಾಯ ತರುವಂಥ ವ್ಯಕ್ತಿಗಳು ಉದ್ಭವಿಸುವುದು, ಇಂಥ ಅಧಿಕಾರಿಗಳಿಂದ ಹೇಳಿ ಮನಗಂಡು ನಾನು ನಿಮ್ಮ ನಮ್ಮ ಪತ್ರಿಕೆ ಮಿತ್ರರ ಮೂಲಕ ಈ ಅಧಿಕಾರಿಗಳನ್ನು ಎಚ್ಚರಿಸಬೇಕೆಂಬುದು ನನ್ನೊಂದು ವಿನಂತಿಯಾಗಿ ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ಬಂದೇನೆ. ಈ ವರದಿಯಲ್ಲಿ ಆಧಾರ್ ಕಾರ್ಡ್ ನವೀಕರಣಕ್ಕೆ ದೃಢೀಕರಣ ನೀಡುವಾಗ ಹೆಸರು ಬದಲಾಯಿಸಲು ಅವಕಾಶ ಇಲ್ಲ ಎಂದು ಬರೆದಿದ್ದಾರೆ. ಹಾಗೂ ಹೆಸರು ಬದಲಾಯಿಸುವ ಸರಿಯಾದ ದಾಖಲೆಗಳನ್ನು ಪರಿಶೀಲಿಸದೆ ದೃಢೀಕರಣ ನೀಡಬಾರದೆಂದು ತಿಳಿಸಿದ್ದಾರೆ. ಆದರೂ ಈ ಸಿ ಸಿ ಯೋಗಾನಂದರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಜಿಲ್ಲಾಧಿಕಾರಿಯಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಜಿಲ್ಲಾ ಪಂಚಾಯತ್ ಎಲ್ಲರಿಗೂ ನಾನು ಅರ್ಜಿ ಕೊಟ್ಟಿದ್ದೇನೆ, ಯಾರೂ ಕ್ರಮ ಕೈಗೊಳ್ಳುವುದಿಲ್ಲ. ಇದೊಂದು ಈ ಒಬ್ಬ ಸಿ ಸಿ ಯೋಗಾನಂದ ಎಂಬುವನು ಅಪಾಯಕಾರಿ ಸರ್ಕಾರಿ ನೌಕರ. ಯಾಕಂದರೆ ಈಗ ನನ್ನ ಪತ್ನಿ ಲಿಲ್ಲಿ ಮೇರಿ ರೊಡ್ರಿಗಸ್ ಇದ್ದವರನ್ನು ಪ್ರಮೀಳಾ ಅಂತೇಳಿ ಬದಲಾಯಿಸಿ ನನ್ನ ಜೀವನವನ್ನು ಸಂಪೂರ್ಣ ಹಾಳು ಮಾಡಿದ್ದಾರೆ.
ಹೇಗೆ ನಿಮ್ಮ ಜೀವನ ಹಾಳಾಗುತ್ತೆ ಅವರ ಹೆಸರು ಬದಲಾವಣೆ
ಹೇಳ್ತೇನೆ, ಅವರು ಹಾಗೆ ಜೀವನ ಬದಲು ಹಾಳಾಗಲಿಕ್ಕೆ ಕಾರಣ ಈಗ ಪ್ರಮೀಳಾ ಎಂಬ ವ್ಯಕ್ತಿಯನ್ನ ಅವರು ಮಾಡಿದ್ದರಿಂದ ಅವರಿಗೆ ಇನ್ನೊಬ್ಬ ಪತಿ ಇದ್ದಾರೆ ಎಂಬುದು ದಾಖಲೆಯಿಂದ ದೃಢಪಟ್ಟಿದೆ. ಅವರ ಆಧಾರ್ ಕಾರ್ಡ್ ಪ್ರಮೀಳಾ ಅಂತೇಳಿ ಆಗಿದೆ, ಅವರ ಗಂಡ ಬಾಲಕೃಷ್ಣ ಶೆಟ್ಟಿ ಅಂತಾಗಿದೆ, ಅವರ ಆಗಿದೆ, ಅವರ ಮಗ ವಿನೀತ್ ರೊಡ್ರಿಗಸ್ ಅಂತಾಗಿದೆ.
ಅವರ ಪತಿ ಆದ
ಈ ದಾಖಲೆ ನನ್ನಲ್ಲಿ ಇದೆ. ವಿನೀತ್ ರೊಡ್ರಿಗಸ್ ಎಂಬುವರ ಶಾಲೆಯ ಜಾತಿ ಮತ್ತು ಪ್ರಮಾಣ ಪತ್ರದಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಪ್ರಮೀಳಾ ಎಂಬವಳು ತಾಯಿ, ಬಾಲಕೃಷ್ಣ ಶೆಟ್ಟಿ ಎಂಬ ತಂದೆ, ಮಗ ವಿನೀತ್ ಅಂತೇಳಿ ಉಲ್ಲೇಖ ಇದೆ. ಎಷ್ಟು ಸುಲಭದಲ್ಲಿ ನ್ಯಾಯಾಲಯದ ವಿಚಾರಗಳಲ್ಲಿ ಸಿ ಸಿ ಯೋಗಾನಂದರು ಕೈ ಹಾಕಿ ಸಂಪೂರ್ಣ ಕಾನೂನನ್ನೇ ಉಲ್ಲಂಘಿಸಿ ನೇರವಾಗಿ ಹೊಸ ವ್ಯಕ್ತಿಯನ್ನ ಇದು ಮಾಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ.
ಅಂದ್ರೆ ಈ ಬಾಲಕೃಷ್ಣ ಶೆಟ್ಟಿ ಅನ್ನೋರು ಇದ್ದಾರಾ ಕಲ್ಪಿತ ಕಪೋಲ ಕಲ್ಪಿತ.
ಇದ್ದಿರಲೂಬಹುದು, ಇಲ್ಲದಿರಲೂಬಹುದು. ಅದೇ ಆ ಬಗ್ಗೆ ನಾನು ಎದುರು ಹೋಗಲಿಲ್ಲ. ಯಾಕಂದರೆ ನನ್ನ ಜೀವನನೇ ನೂರಲ್ಲಿ ನೇತಾಡ್ತಾ ಇದೆ, ಮತ್ತು ಅಪಾಯ ಇದೆ ನನಗೆ. ಅದಕ್ಕೋಸ್ಕರ ನಾನು ಆ ಬಗ್ಗೆ ನಾನು ಹೋಗಲಿಲ್ಲ. ಬಾಲಕೃಷ್ಣ ನಿರಪರಾಧಿಯೋ ಅಪರಾಧಿಯೋ, ಇವರೊಟ್ಟಿಗೆ ಇದ್ದಾರೋ ಇಲ್ಲವೋ ನನಗೆ ಗೊತ್ತಿಲ್ಲ. ಆದರೆ ಲಿಲ್ಲಿ ಮೇರಿ ರೋಡ್ರಿಗಸ್ ಎಂಬ ಮಹಿಳೆ, ವಿವಾಹಿತ ಮಹಿಳೆ ಪ್ರಮೀಳ ಆಗಿದೆ ಎಂಬುದಕ್ಕೆ ನನ್ನ ಹತ್ರ ಸಂಪೂರ್ಣ ದಾಖಲೆಗಳಿವೆ. ಇದರಲ್ಲಿ ಬಾಲಕೃಷ್ಣ ಶೆಟ್ಟಿಯ ಮತ್ತು ಶ್ರೀ ಸಿ ಯೋಗಾನಂದರ ಕೈವಾಡ ಇರಬಹುದು, ಅಥವಾ ಲಿಲ್ಲಿ ಮೇರಿ ರೋಡ್ರಿಗಸ್ ಮತ್ತು ಇವರೆಲ್ಲರೂ ಸೇರಿ ಮಾಡುವ ಇದೊಂದು ಷಡ್ಯಂತ್ರ ಇರ್ಬೋದು, ಅಥವಾ ಏನಾದರೂ ಅಪಾಯಕಾರಿ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇರುವಂಥ ವಿಚಾರವಾಗಿದೆ.
ಈ ಘಟನೆ ಆದ ನಂತರ ನಿಮ್ಮದು ಡಿವೋರ್ಸ್ ಆದ?
ಹೌದು, ಈ ಘಟನೆ ಈ ಹೌದು, ಡೈವರ್ಸ್ ಅಲ್ಲ, ಕ್ಯಾನ್ಸಲೇಷನ್.
ಡೈವರ್ಸ್ ಆಗಿದೆ ನಿಮಗೆ?
ಕ್ಯಾನ್ಸಲೇಷನ್ ಅಂದರೆ ಅವರಿಗೆ ಪತಿ ಇನ್ನೊಬ್ಬರು ಇದ್ದಾರೆ ಅಂತೇಳಿ ಕೋರ್ಟ್ ಮನಗಂಡು ನನಗೆ ವಿತಿನ್ ತ್ರೀ ಮಂತ್ಸಲ್ಲಿ ಕೋರ್ಟ್ ನನಗೆ ಇದು ಕೊಟ್ಟಿದೆ, ಕ್ಯಾನ್ಸಲೇಷನ್, ಮ್ಯಾರೇಜ್ ಕ್ಯಾನ್ಸಲೇಷನ್ ಮಾಡಿದೆ.
ಮ್ಯಾರೇಜ್ ಕ್ಯಾನ್ಸಲ್, ಮದುವೆ ರದ್ದು.
ಕ್ಯಾನ್ಸಲೇಷನ್, ಹೌದು, ರದ್ದು. ಯಾಕಂದರೆ ಮೊದಲು ಹನ್ನೊಂದು ವರ್ಷ ಆಯಿತು.
ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಹನ್ನೊಂದು ವರ್ಷ ನನ್ನ ಮದುವೆ ಹದಿನೆರಡರಲ್ಲಿ ಇದುಂಟು, ನಾನು ಸರ್ಟಿಫಿಕೇಟ್ ಕೊಡ್ತೀನಿ.
ಯಾವ ಹೆಸರಿದೆ? ಅದು ಹೇಳಿ ನನಗೆ. ಎಲ್ಲ ಮಾಹಿತಿ ಬೇಕು ನನಗೆ.
ಆಯ್ತು,
ಮತ್ತೆ ಮದುವೆ ಆದ ಎರಡು ಸಾವಿರದ
ಹದಿನೆರಡರಲ್ಲಿ ಸರ್ಟಿಫಿಕೇಟ್ ಕೊಡ್ತೇನೆ.
ಅದಕ್ಕೆ ಡಾಕ್ಯುಮೆಂಟ್ ಹೇಗೆ ನಿಮ್ಮ ಮದುವೆ ಆದ ಗೊತ್ತಿಲ್ಲ.
ಹನ್ನೆರಡರಲ್ಲಿ. ಅಂದರೆ ವಿಷಯಗಳು ಅಷ್ಟು ಉಂಟಂದರೆ ನಾನು ಒಂದು ಒಂದು ಹೌದು ಒಂದು
ನಿಮ್ಮ ಮದುವೆಗೆ ಹನ್ನೊಂದು ವರ್ಷ ಆಯ್ತು.
ಸರ್, ಈಗ ವಿನೀತ್ ರೋಡ್ರಿಗಸ್ ಯಾರು ಮಗು?
ವಿನೀತ್ ರೋಡ್ರಿಗಸ್
ಮ- ಮಗ ಮುಂಚೆ
ಯಾರ ಮಗ?
ನೋಡಿ, ವಿನೀತ್ ರೋಡ್ರಿಗಸ್ ಇಲ್ಲಿ ದಾಖಲೆ ಹೇಳ್ತದೆ. ವಿನೀತ್ ರೋಡ್ರಿಗಸ್
ದಾಖಲೆ ಅಲ್ಲ, ನಿಮ್ಮ ಮಗವ
ಅಲ್ಲ ಸರ್, ದಾಖಲೆ ಬಗ್ಗೆ ಮತ್ತೆ ಮಾತಾಡುವ, ದಾಖಲೆ
ಹೌದು
ಬಾಲಕೃಷ್ಣ ಶೆಟ್ಟಿ.
ಬಗ್ಗೆ ಮತ್ತೆ ಮಾತಾಡುವ,
ಹೌದು
ಬಾ ಬಾಲಕೃಷ್ಣನ ಮಗ.
ಜನರಲ್ ಮಾತಾಡುವ. ಈಗ ಲಿಲ್ಲಿ ರೋಡ್ರಿಗಸ್ ನಿಮ್ಮ ದಾಂಪತ್ಯ, ನಿಮಗೆ ಮಕ್ಕಳಿದೆಯಾ?
ಪತ್ನಿ, ನನ್ನ ಪತ್ನಿಯವರು.
ಅಲ್ಲ, ನಿಮ್ಮ ಇಬ್ಬರ ದಾಂಪತ್ಯ ನಿಮಗೆ ಮಕ್ಕಳು ಮಕ್ಕಳಿದ್ದಾರ ಅಂತ ಹೇಗೆ?
ನಮಗಿಲ್ಲ, ಇಲ್ಲ ನಮ್ ನಮಗೆ ಮಕ್ಕಳಿಲ್ಲ.
ಮತ್ತೆ ವಿನೀತ್ ಯಾರು?
ವಿನೀತ್ ಹಾಗೆಲ್ಲ ಯಾರು?
ವಿನೀತ್ ಮೊದಲೇ ನೋಡಿ ಅಕ್ಕನ ಮಗ ಅಂತೇಳಿ ನಮಗೆ ಪರಿಚಯ ಮಾಡಿಕೊಟ್ಟದ್ದು.
ಯಾವಾಗ?
ವಿನೀತ್ ಎಂಬ ಹುಡುಗ ಒಬ್ಬ ಇದ್ದ, ಅವನು ನನ್ನ ಅಕ್ಕನ ಮಗ. ಮತ್ತೆ ಪ್ರಮೀಳಾ ನನ್ನ ಅಕ್ಕ, ಲಿಲ್ಲಿ ಮೇರಿ ರೋಡ್ರಿಗಸ್ನ ಅಕ್ಕ ಪ್ರಮೀಳಾ ಅಂತೇಳಿ ನಮಗೆ ಹೇಳಿದ್ದು ಮದುವೆ ಆಗೋ ಸಮಯದಲ್ಲಿ.
ಯಾವಾಗ? ಮತ್ತೆ ಆ ಪ್ರಮೀಳಾ ಅನ್ನೋರು ಕ್ರಿಶ್ಚಿಯನ್ ಅಲ್ವಾ?
ಗೊತ್ತಿಲ್ಲ ಸರ್, ಅದು ಅವರು ಕ್ರಿಯೇಟ್ ಮಾಡಿದ್ದಲ್ಲ, ಈಗ ನಮಗೆ ಗೊತ್ತಿಲ್ಲ.
ಅಲ್ಲ, ಅದು ಬಿಡಿ, ಡಾಕ್ಯುಮೆಂಟ್ ಮಕ್ಕಳಿಲ್ವಾ?
ಅವರು ಕ್ರಿಶ್ಚಿಯನ್, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅವರ ಅಕ್ಕ ಅಂದ ಅಕ್ಕ ಅಂದ ಮೇಲೆ
ಅದೇ ಅದೇ. ನಾವೀಗ ಡಾಕ್ಯುಮೆಂಟ್ ಅಲ್ಲೇ ಮಾತಾಡೋದಕ್ಕೆ ಮೊದಲು ಸ್ವಲ್ಪ ಜನರಲ್ ಆಗಿ ಡಿಸ್ಕಷನ್ ಮಾಡುವ ಹಾಗೆ ಮತ್ತೆ ಡಾಕ್ಯುಮೆಂಟ್.
ಆ ಸರಿ ಸರಿ, ಪ್ರಮೀಳಾ ಎಂಬವಳು ಕ್ರಿಶ್ಚಿಯನ್ ಆಗಿರ್ಬೇಕಂದ್ರೆ ಇವರ ಅಕ್ಕ, ಇಡೀ ಫ್ಯಾಮಿಲಿ ಕ್ರಿಶ್ಚಿಯನ್ ಫ್ಯಾಮಿಲಿ ಅದು. ಜ
ಈಗ ನಿಮ್ಮ ಮದುವೆ ಅವರ ಮನೆಯಲ್ಲಿ ಎಲ್ಲಿ?
ಯಾರ್ದು ಪುತ್ ಅವ್ರದ್ದು ಸುಳ್ಯ, ನಿಜ ಸುಳ್ಯದವರು ಅವರು.
ಇಲ್ಲಿ ಸುಳ್ಯ ಸುಳ್ಯ ಎಲ್ಲಿ ಸುಳ್ಯದಲ್ಲಿ?
ಸುಳ್ಯದಲ್ಲಿ ಅವರ ಪ್ಲೇಸ್ ಇದೆ ಅಷ್ಟು ನಾನು ಮರ್ತೋದು ಸರ್.
ಅಲ್ಲಿ ಹೋಗಿಲ್ಲ ನೀವು ಅವರ ಮನೆ?
ಓ, ನಾನು ತುಂಬ ಸಲ ಹೋಗಿದ್ದೇನೆ ಅಲ್ಲಿ. ಕೊಲ್ಚಾರ ಅಂತಂದು ಹೇಳಿ ಹೇಳ್ತಾರೆ.
ಕೊಳ್ಚಾರ.
ಹಾಂ ಸರಿ.
ಮದುವೆ ಎಲ್ಲಿ?
ಮತ್ತು ನಮ್ಮ ಮಂಗಳೂರಲ್ಲಿ ಕದ್ರಿ, ನಮ್ಮದು ಕ್ರಿಶ್ಚಿಯನ್ ಆ್ಯಕ್ಟ್ ಪ್ರಕಾರ ನಾವು ರಿಜಿಸ್ಟರ್ಡ್ ಮ್ಯಾರೇಜ್ ಆಗಿದೆ. ಎಸ್, ಹೌದು,
ರಿಜಿಸ್ಟರ್ಡ್ ಮ್ಯಾರೇಜ್, ಮದುವೆ ಅಲ್ಲ, ಎರಡು ಫ್ಯಾಮಿಲಿ
ಅದು ಸಣ್ಣ ಫ್ಯಾಮಿಲಿ ಫ್ಯಾಮಿಲಿ ಅಲ್ಲ, ಅಂದರೆ
ನೀವು ನೀವು ಮತ್ತು
ಹೌದು, ಲವ್ ಮ್ಯಾರೇಜ್ ಅಲ್ಲ. ನಾ ಅವರು ನಿಜವಾಗಿ ನಮ್ಮ ಈ ಹೆಂಗಸು ಹಾಳಂತ ಹೇಳುವ ನಾವು ಈಗ ಎಸ್ಕೊಂಡು ಸಿ ಯೋಗಾನಂದರವರು ಮಾಡಿದ ಮಿಸ್ಟೇಕನ್ನು ನಾವು ಇಲ್ಲಿ ಹೇಳುವುದು.
ಅಲ್ಲ, ಅದು ಸರಿ, ಅವರೇ.
ಹೌದು,
ಈಗ ಮದುವೆ ಗಂಡ ಹೆಂಡತಿ ವಿಚಾರದ ಕಾರಣ ಅಧಿಕಾರಿಗಳ ಪಾತ್ರ ಮತ್ತೆ ಬರ್ತದೆ ಸರಿ, ಕಾನೂನು ಬರುವಾಗ.
ಹಾ ಓಕೆ, ಇಲ್ಲ ನಮ್ಮ ಒಳಗೆ ನಾವು ಅನ್ ಇಲ್ಲ ಇಲ್ಲ ನಮ್ಮವನೊಳಗೆ ಏನೂ ಆಗಲಿಲ್ಲ.
ಈಗ ನಿಮ್ಮ ಮಧ್ಯೆ ಏನಾಗಿದೆ ಅಂತ ಬೇಕಲ್ಲ.
ಇದೇ ಒಂದು ಕಾರಣದಿಂದ ನಾವು ದೂರ ನಾವು
ಅಲ್ಲ, ಅವರು ಒಂದು ನಿಮಿಷ, ಈಗ ಅವರು ಆಧಾರ್ ಕಾರ್ಡ್ ಬದಲಾಯಿಸಿದ್ರು ನಿಮ್ಮದು ಆಧಾರ್ ಕಾರ್ಡ್ ಬದಲಾಗುವುದು ನಿಮ್ಮ ಸಂಬಂಧ ಬದಲಾವಣೆ ಆಗಿದೆಯಾ?
ಹೌದು. ಇಲ್ಲ, ನಾವು ಒಟ್ಟಿಗೆ ಇದ್ದೆವು. ನನಗೆ ಈ ದಾಖಲೆ ಸಿಗುವಾಗ, ಈ ಮಗ ಈ ವಿನೀತ್ ರೊಡ್ರಿಗಸ್ ಇವರ ಮಗ ಎಂಬ ದಾಖಲೆ ಸಿಗುವಾಗ, ಮತ್ತೆ ಪ್ರಮೀಳಾ ಎಂಬ ಹೆಸರು ಅದಕ್ಕೆ ಟ್ಯಾಲಿ ಆಗುವಾಗ
ಅಲ್ಲ, ಅದು ಆಧಾರ್ ಕಾರ್ಡ್ ಅವರದ್ದೇ ಅಂತ ಹೇಗೆ ಹೇಳ್ತೀರಿ? ಅಲ್ಲಿ ಪ್ರಮೀಳಾ ಅಂತ ಹೆಸರಿದೆ, ಮಗ ಇಲ್ಲಿ ನಿಮ್ಗೆ ಮಕ್ಕಳಿಲ್ಲ ಅಂತ ನಿಮ್ಗೆ ಗೊತ್ತು.
ನಂಬರ್ ನಂಬರ್ ಹೌದು, ಅಲ್ಲ ನಂಬರ್ ಸೇಮ್ ಇಲ್ಲ, ಸೇಮ್ ನಮ್ ಫೋಟೋ ಇದೆ, ಫೋಟೋ ಇದೆ.
ಮತ್ತೆ ವಿನೀತ್ ಯಾರು, ಪ್ರಮೀಳಾ ಯಾರು ಬೇರೆ ಆಗಿರ್ಬೋದು. ಅದರಲ್ಲಿ ಫೋಟೋ ಉಂಟಾ? ಯಾರಿದೆ
ಲಿಲ್ಲಿ ಮೇರಿ ರೊಡ್ರಿಗಸ್ ಇದು.
ಅದಕ್ಕೆ ಮತ್ತೆ ಕೇಳಿಲ್ಲ ಈಗ
ಕೇಳಿದೆ, ಕೇಳಿದಾಗ ಅವ್ರು ಫಸ್ಟ್ ಹೇಳಿದ್ರು ಕೋರ್ಟಿಗೆ ಹೋದವರಲ್ಲ ನಾವು, ಕೋರ್ಟಲ್ಲಿ ನಾವು ಕೋರ್ಟಲ್ಲಿ ನಾವು ಅನ್ಯೋನ್ಯತೆಯಿಂದಲೇ ನಾವು ಕ್ಯಾನ್ಸಲೇಷನ್ ಮಾಡಿದ್ದು, ಜಗಳ ಮಾಡಿ ಅಲ್ಲ.
ಏನ್ ಹೇಳಿದ್ರು ಅವರು?
ಅವರು ಸಹ ಕೋರ್ಟ್ ಕೇಳಿದ್ರು, ನನ್ನ ಹೀಗೆ ಆಗಿದೆ, ಹೌದು ಒಪ್ಪಿದ್ರು ಅವರು. ಹಾಗೆ ಮತ್ತೆ ನಾವು ಹೌದು ಒಪ್ಪಿದ್ರು ಅವರು.
ಮದುವೆ ಆಗಿದೆ ಅಂತ ಹೇಳಿದ್ದೀರಿ
ಅಂದ್ರೆ ಹೌದು, ನಾನು ಮೊದಲು ಬೇರೆ ಆಗಿದ್ದೆ,
ಅಂದ್ರೆ ಬೇರೆ ಮದುವೆ ಆಗಿದೆ. ನಿಮ್ಮ ನಿಮ್ಮ
ಆ ಮೊದಲು ನಿಮ್ಮನ್ನಾಗುವ ಮೊದಲು
ಮೊದಲು ನನಗಿಂತ ಮದುವೆ ಮೊದಲು ಮೊದಲು ಹೌದು ಆಗಿದ್ದೇನೆಂದ್ರೆ ಒಪ್ಪಿದ್ರು. ಹಾಗೆ ಕೋರ್ಟು
ಆ ಮೊದಲು ಮದುವೆ ಆದವರು ಬಾಲಕೃಷ್ಣ
ಇವರಿಗೆ ಗೊತ್ತಿರಲಿಲ್ಲ ಆ ವಿಷಯ, ಇವರಿಗೆ ಗೊತ್ತಿರಲಿಲ್ಲ ವಿಷಯ.
ಬಾಲಕೃಷ್ಣ ಬಾಲಕೃಷ್ಣ ಅವರು ಕುಂದಾಪುರದವರು. ಈಗ ವಿಚಾರ ಅಂದ್ರೆ ಈ ಯೋಗಾನಂದರು ಮತ್ತೆ ಬಾಲಕೃಷ್ಣರು ಮತ್ತೆ ಲಿಲ್ಲಿ ಮೇರಿ ರೊಡ್ರಿಗಸ್ ಇವರ ವಿಚಾರ ಏನ ಒಂದು ಇದೆ. ಯಾಕಂದ್ರೆ ಬಾಲಕೃಷ್ಣ ಶೆಟ್ಟಿ ಭಾರಿ ರಿಚ್ ಮನುಷ್ಯ ಕುಂದಾಪುರದಲ್ಲಿ. ಈ ಮಗನಿಗೆ ಆಸ್ತಿ ಸಿಕ್ಕುವ ಉದ್ದೇಶದಿಂದ ಈ ಯೋಗಾನಂದವರೆಲ್ಲ ಕೆಲಸ ಮಾಡ್ತಾರೆ ಆಗಿರಬಹುದು. ಮತ್ತೆ ಈ ಆಧಾರ್ ನನಗೆ ಈಗ ನನ್ನ ಉದ್ದೇಶ ಏನಂದ್ರೆ, ಈಗ ನಾವು ಇತ್ತೀಚೆಗೆಲ್ಲ ನೋಡ್ತೇವೆ ಈ ಆಧಾರ್ ಕಾರ್ಡ್ಗಳನ್ನ ಬದಲಾಯಿಸಿ ಏನೆಲ್ಲ ಇದು ನಡೀತದೆ. ನಾಳೆ ನಮ್ಮ ತಲೆಗೆ ಬರಬಾರ್ದು.
ಅಲ್ಲ ನಿಮ್ಮ ಈಗ ಏನು ಗೊತ್ತಾ?
ಲೈಸೆನ್ಸ್ ಪ್ರಾಪರ್ಟಿ ಎಷ್ಟು ಉಂಟು ಈಗ
ನಮ್ಗೆ ಇಲ್ಲ, ನಮ್ಮ ನಮ್ಮಲ್ಲಿ ಏನಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ. ಈಗ ನೋಡಿ, ನೀವು ಮದುವೆ ಆಗುವ ಮೊದಲು ನೀವು ಮ- ಒಂದು ನಿಮಿಷ.
ಬೇರೆ
ಒಂದು ನಿಮಿಷ. ಈಗ ನೀವು ಮದುವೆ ಆಗುವ ಮೊದಲು ಅವರಿಗೆ ಬೇರೆ ಮದುವೆ ಆಗಿತ್ತು, ನಿಮ್ಗೆ ಮತ್ತೆ ಗೊತ್ತಾಯ್ತು ಅಲ್ವಾ?
ಈಗ ಗೊತ್ತಾಗಿದೆ ರೀಸೆಂಟ್ಲಿ. ಹೌದು
ನೀವು ಮದುವೆ ಆಯ್ತು, ಈ ಮದುವೆ ಕ್ಯಾನ್ಸಲ್ ಕೂಡ ಮಾಡಿದ್ರಿ, ನಿಮ್ಮ ಮದುವೆ ರದ್ದಾಗಿದೆ.
ಹೌದು ಹೌದು.
ಈಗ ನಿಮ್ಗೆ ಏನ್ ಸಮಸ್ಯೆ? ನೆಕ್ಸ್ಟ್ ಅವ್ರ ಆಧಾರ್ ಕಾರ್ಡ್ ಯಾವ ಹೆಸರು ನಿಮ್ಗೆ ಏನ್ ಸಮಸ್ಯೆ?
ಅಲ್ಲ, ನಮ್ಗೆ ಸಮಸ್ಯೆ ಏನಿಲ್ಲ. ನಮ್ಗೆ ಸಮಸ್ಯೆ ಯೋಗಾನಂದ ಯೋಗಾನಂದರಿಂದ ಆಗಿದೆ.
ಹಾಗೆ ಮಾಡಬಾರ್ದು ಇತ್ತಲ್ಲ ಅಂತ ಇವರ ಕೇಳ್ಬೇಕಿತ್ತಲ್ಲ.
ಇಲ್ಲಿ ವರದಿ ಬಂದಿದೆ, ಆಧಾರ್ ಕಾರ್ಡ್ನ ಹೆಸರನ್ನು ಸಂಪೂರ್ಣ ಬದಲಾಯಿಸುವ ಅವಕಾಶ ಇಲ್ಲ. ಮತ್ತೆ ಪ್ರಮೀಳಾ ಎಂಬ ದೃಢೀಕರಣಕ್ಕೆ ನಮಗೆ ಒಂದು ಮೂಲ ದಾಖಲೆ ಕೊಡಬೇಕು. ನಾನೀಗ ಅವರ ಪತಿಯಾಗಿ ಮಾತಾಡುದಲ್ಲ.
ಅಲ್ಲ, ಅದು ಆಧಾರ್ ಅವಕಾಶ ಇಲ್ಲ ಅಂದ್ರೆ ಅವರೇ ದೂರು ಕೊಡ್ಬೇಕು. ಪ್ರಮೀಳಾ ಇಲ್ಲಿ ಯಾನೇ ಪ್ರಮೀಳಾ ಅವರೇ ನನ್ನ ಆಧಾರ್ ಕಾರ್ಡ್ ಅನ್ನು ತಪ್ಪು ಅಧಿಕಾರಿಗಳು
ಇಲ್ಲ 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 ಅಂದ್ರೆ ನನ್ನ ಇಡೀ ಕುಟುಂಬವನ್ನು ಹಾಳು ಮಾಡಿದ್ದು ಯೋಗಾನಂದ. ಈ
ಅಲ್ಲ, ಅವರೀಗ ಆಧಾರ್ ತಿದ್ದುಪಡಿ ಇಲ್ಲಿಗೆ ಯಾಕೆ ಬಂದದ್ದು?
ಅದೇ ಅದೇ ಹಾ ಅದು ಸಹ ಒಂದು ವಿಶೇಷ. ಬಂಟ್ವಾಳದಿಂದ ಪುತ್ತೂರಲ್ಲಿ ಮಾತ್ರ ಗಜೆಟ್ ಆಫೀಸರ್ ಅವರು ಇರುವುದಲ್ಲ, ಎಲ್ಲ ಕಡೆ ಇದ್ದಾರೆ.
ಅಲ್ಲ,
ಆದ್ರೆ ಅವರು ಈ ಪರ್ಸನ್ ಅನ್ನನ್ನೇ ಚೂಸ್ ಮಾಡಿದ್ದಾರೆ. ಅಂದ್ರೆ ಈ ಪರ್ಸನ್ ಇಂಥದೇ ಕರಪ್ಟೆಡ್ ಕೆಲಸಗಳನ್ನು ಮಾಡುವವ ಈ ವ್ಯಕ್ತಿ.
ಅಲ್ಲ, ಡೊನಾಲ್ಡ್ ಪಿಂಟೋ ಅವ ಯೋಗಾನಂದ ಭ್ರಷ್ಟ ಕಳ್ಳ ಅವ, ನಮ್ಗೆ ಗೊತ್ತಿದೆ, ಅದು ನ್ಯೂಸ್ ಪೇಪರ್ನಲ್ಲಿ ಗೊತ್ತಿದೆ.
ಹ್ಮ್ ಹೌದು, ಸರಿ, ಓಕೆ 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 ಸರ್.
ಬಟ್ ಈಗ ನೀವು ಆಕ್ಚುಲಿ ಡೈವರ್ಸ್ ಅಲ್ಲ, ಎಂತ ರದ್ದು ಆಗಿದೆ, ನಿಮಗೂ ಅವರಿಗೆ ಯಾವುದೇ ಸಂಬಂಧ ಇಲ್ಲ.
ಕ್ಯಾನ್ಸಲೇಷನ್ ಓಕೆ ಆಗಿದೆ ಸರ್.
ನೀವು ಯಾಕೆ ತಿದ್ದುಪಡಿ ಮಾಡ್ತಾ ಇದ್ದೀರಿ?
ನಾನು ನಾನು ಲಿಲ್ಲಿ ಮೇರಿ ರಾಡ್ರಿಗಸ್ ವಿಷಯದಲ್ಲಿ ನಾನು ಮಾತಾಡ್ತಿದ್ದಲ್ಲ. ನಾನು ಸಿ ಯೋಗಾನಂದ ಕಾನೂನು ಮೀರಿ ವ್ಯಕ್ತಿಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ. ಒಬ್ಬರನ್ನಿಬ್ಬರನ್ನಲ್ಲ, ಹತ್ತು ವರ್ಷದಿಂದ ಸಾವಿರಕ್ಕಿಂತ ಮೇಲೆ ಮಾಡಿದ್ದೇನೆ ಅಂತೇಳಿ ನನ್ನ ಹತ್ರ ಆಡಿಯೋ ಇದೆ. ಹೀಗಿರುವಾಗ ಕೇರಳದವರಿಗೂ ನಾನು ಮಾಡಿಕೊಟ್ಟಿದ್ದೇನೆ, ಯಾರ ಕೈಯಲ್ಲೂ ಸಿಗ್ಲಿಲ್ಲ, ನಿಮ್ಮ ಕೈಯಲ್ಲಿ ಸಿಕ್ಕಿಬಿದ್ದೆ ನಾನು ಅಂತ ಹೇಳ್ತಾರೆ. ನನ್ನ ಮಗ
ಅಂದ್ರೆ ಆಧಾರ್ ಕಾರ್ಡ್ ಹೊಸದಾಗಿ ಮಾಡಿಕೊಡ್ತಾರೆ.
ಮಿಸ್ಯೂಸ್ ಮಿಸ್ಯೂಸ್ ಮಾಡ್ತಾರೆ.
ಮಾಡ್ತಾರೆ ಫ್ರಾಡ್.
ಅವರು
ಈ- ಈಗೆಲ್ಲ ಮಾಡಿದ್ರೆ ತುಂಬಾ ಅಪಾಯ ಅಪಾಯ ಅಪಾಯದಲ್ಲಿ ಇರ್ಬೋದು.
ಅಪಾಯ ಅಪಾಯ ಅಪಾಯ.
ಇಲ್ಲಿಗಲ್ ಅಲ್ಲ, ಬದಲ
ನೀವೊಂದು ನಿಮ್ಮ ನಿಮ್ಮ ಒಂದು ಉದಾಹರಣೆ ಹೇಳಿ ಅಷ್ಟೇ.
ಹೌದು,
ಯಾಕಂದ್ರೆ ನೆಕ್ಸ್ಟ್ ಹೀಗೆ ಆಗ್ತದೆ, ನನ್ನಿಂದ
ಆಗ್ತದೆ.
ಆಗಿದೆ ಆಗಿದೆ.
ಆಗಿದೆ ಹಾಗೆ ಹೇಳ್ಬೋದು.
ಈಗ ಲಿಲ್ಲಿ ಮೇರಿ ರಾಡ್ರಿಗಸೇ ಪ್ರಮೀಳ್ ಆಗಿದ್ದಾರೆ. ಈಗ ಲಿಲ್ಲಿ ಮೇರಿ ರಾಡ್ರಿಗಸ್ ಲಿಲ್ಲಿ ಮೇರಿ ರಾಡ್ರಿಗಸ್ ಅಂತೇಳಿ ಅಲ್ಲಿ ಎಲೆಕ್ಷನ್ಗೆ ಪೋಲಿಂಗ್ ಮಾಡ್ತಿದ್ದಾರೆ, ವೋಟ್ ಹಾಗೆಯೇ ಉಂಟು ಹೆಸರು ಲಿಲ್ಲಿ ಮೇರಿ ರಾಡ್ರಿಗಸ್ ಅಂತಲೇ ಚುನಾವಣಾ ಪಟ್ಟಿಯಲ್ಲಿ ಲಿಲ್ಲಿ ಮೇರಿ ರಾಡ್ರಿಗಸ್ ಅಂತ ಇದೆ.
ಯಾವ್ದ್ರಲ್ಲಿ? ಆದ್ರೆ ಅವರು ಅದಕ್ಕೆ ವೋಟರ್ ಐಡಿ ವೋಟರ್ ಐಡಿ
ಆಧಾರ್ ಒರಿಜಿನಲ್ ಅವರ ಕೈಯಲ್ಲಿದೆ, ವೋಟರ್ ಐಡಿ ಉಂಟು, ಅದನ್ನೇ ತೋರಿಸಿ ವೋಟ್ ಮಾಡ್ತಾರೆ.
ಅದು ಕ್ಯಾನ್ಸಲ್ ಆಗಿದೆ.
ಮಂಗಳೂರಲ್ಲಿ ಪ್ರಮೀಳಾ ಅಂತೇಳಿ ವೋಟ್ ಮಾಡ್ತಾರೆ. ಮಾಡ್ಬೋದು, ಏನ್ ಮಾಡಿದೆ?
ಏನ್ ಮಾಡೋದು?
ಆಧಾರ್ ಕಾರ್ಡ್ ಇಲ್ವಾ?
ಅಲ್ಲ, ಪ್ರಮೀಳಾ
ಆಧಾರ್ ಕಾರ್ಡ್
ಆಧಾರ್ ಹೋದ್ರೆ
ಅಡ್ರೆಸ್, ಪ್ರಮೀಳಾ ಅವರ ಅಡ್ರೆಸ್ ಯಾವ ಅಡ್ರೆಸ್? ಯಾವ
ಒಂದು ಬಂಟ್ವಾಳದಲ್ಲಿ ಉಂಟು, ಒಂದು ಮಂಗಳೂರಲ್ಲಿ ಉಂಟು.
ಬೇರೆ
ಯಾವ್ದು ಬರ್ತದೆ?
ಲಿಲ್ಲಿ ಮೇರಿ ರಾಡ್ರಿಗಸ್ ಬಂಟ್ವಾಳ, ಪ್ರಮೀಳಾ ಕುಡುಪು ಮಂಗಳೂರು.
ಪ್ರಮೀಳಾ ಅದು ನಿಮ್ಮ ವಿಳಾಸದಲ್ಲಿ ಎಲ್ಲಿ ಮೇಲೆ ನೋಡಿದ್ರೆ?
ಹೌದು, ನಮ್ಮ ಹತ್ರ ಉಂಟು, ಆಧಾರ್ ಕಾರ್ಡ್ ಉಂಟು ಅವರದ್ದು, ಎರಡೆರಡು ಆಧಾರ್ ಕಾರ್ಡ್.
ಹಾಗಾದ್ರೆ ನಿಮ್ಮ ಉದ್ದೇಶ ಈಗ ಈ ತರ ಮಿಸ್ಯೂಸ್ ಆಗುವ ಒಂದು ಪ್ರಕರಣಗಳ ಬಗ್ಗೆ ಮಾತ್ರ ನೀವು ಹೇಳ್ತಾ ಇದ್ದೀರಿ.
ಹೌದು, ಸಿ ಯೋಗಾನಂದರು ಇಲ್ಲ, ಅವರು ತಪ್ಪು ಮಾಡಲಿ.
ನಿಮ್ಮ ಪತ್ನಿ ಮತ್ತು ನಿಮ್ಮ ಮಧ್ಯೆ ಈ ಮಾಡಿದ ವಿಷಯ ಅಲ್ಲ.
ಅದು ಆದ ಮೇಲೆ ಇವಾಗ ಡೈವರ್ಸ್ ಆದಲ್ಲ, ಮದುವೆ ಕ್ಯಾನ್ಸಲೇಷನ್ ಆದದಲ್ಲ,
ಯಾಕಂದ್ರೆ ಹೌದು, ಈ ಯೋಗಾನಂದ ಇಂಥ ಕೆಲಸ ಮಾಡಿದ ಮೇಲೆ ನನ್ನ ಜೀವನ
ಹಾಳಾದದಲ್ಲ. ಇವರು ಗೊತ್ತಿಲ್ಲದ ಹಾಗೆ ಎಲ್ಲ ಮಾಡಿ ಮಾಡಿದಲ್ಲ.
ಬೀದಿಗೆ ಬಂದದ್ದು. ನನ್ನ ಹತ್ರ ಒಪ್ಪಿಗೆ ತಗೊಳ್ಬೇಕಿತ್ತು ಅವರು, ನಾನು ಪತಿಯಾಗಿದ್ದೆ, ನಿಮ್ಗೆ ಯಾರು ಗಂಡ ಇಲ್ವಾ ಅಂತ ಅವರನ್ನು ಕೇಳಿ.
ಅದೇ.
ಅವರು ಅನ್ಎಜುಕೇಟೆಡ್, ಯಾರು ಪ್ರಮೀಳಾ ಅವರು ಅನ್ಎಜುಕೇಟೆಡ್, ಅವರಿಗೆ ವಿಷಯ ಗೊತ್ತುಂಟ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಈ ಯೋಗಾನಂದ ಅಧಿಕಾರಿಯಾಗಿ ಅವರಿಗೆ ಹೇಳಬೇಕಿತ್ತು, ಆಗುದಿಲ್ಲ, ನಿಮ್ಮ ಮೂಲ ದಾಖಲೆ ತಂದುಕೊಡಿ ಅಂತೇಳಿ. ಮೂಲ ದಾಖಲೆ ಇಲ್ಲದ ನೀವು ಮಾಡಿಕೊಡ್ತಾರಂದ್ರೆ ಏನೋ ಒಂದು ಉದ್ದೇಶ ಇರ್ಬೇಕಲ್ವಾ? ಇವರಿಗಿಂತ ಇಂಟ್ರೆಸ್ಟ್ ಯೋಗಾನಂದನಿಗೆ ಅವರ ಹೆಸರನ್ನು ಬದಲಾಯಿಸುವಂಥದ್ದು
ನಿಮ್ಮ ಉದ್ದೇಶ ಸಾರ್ವಜನಿಕ ಹಿತಾಸಕ್ತಿ ಹೊರತು.
ಹಂಡ್ರೆಡ್ ಪರ್ಸೆಂಟ್ ಹೌದು. ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಇಲ್ಲಿಯ ಪರ್ ಪರಿಸ್ಥಿತಿಗೆ ಅಲ್ಲಿಗೆ ಮುಟ್ಟಿದೆ.
ಹಾಗಾದ್ರೆ ಈಗ ಈ ನಾವು ನೇರವಾಗಿ ಇದು ಗಮನಿಸುವ ಅಂಶ ಅಂದ್ರೆ ಇಲ್ಲಿ ಇದು ನಿಮ್ಮ ಪತ್ನಿಯ ವಿಚಾರ ಮಾತಾಡ್ತಿದ್ದಲ್ಲ, ಯೋಗಾನಂದ ಅನ್ನುವರು ಸಾರ್ವಜನಿಕ ಅಧಿಕಾರಿಯಾಗಿದ್ದುಕೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ನಾನು ಸಿ ಯೋಗಾನಂದರ ಬಗ್ಗೆ ಮಾತಾಡುದು. ಹಾ, ಅಧಿಕಾರಿಯಾಗಿದ್ದು ಮಿಸ್ಯೂಸ್ ಮಾಡ್ತಿರೋ ಒಂದು, ಮತ್ತೆ ಜಿಲ್ಲಾಧಿಕಾರಿ ಆಗಲಿ ಈ ಸಂಬಂಧಿತ ಅಧಿಕಾರಿಗಳಾಗಲಿ ಅವರ ಬಗ್ಗೆ ಒಂದು ವರ್ಷದಿಂದ ಆಕ್ಷನ್ ತಗೊಳ್ತಿಲ್ಲ.
ಅದು ಒಂದು ಪ್ರಕರಣ ನಿಮ್ಮ ಹೆಂಡತಿ ಅಂತ ಹೇಳುದು ನೀವು.
ಅದರ ನಡುವೆ ಅವರು ಎಷ್ಟು ಮಂದಿ ಭಯೋತ್ಪಾದಕರನ್ನು ಉತ್ಪಾದಿಸಿದ್ದಾರೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಅವರದ್ದೊಂದು ರಿಜಿಸ್ಟರ್ ಇಲ್ಲ. ನೀವು ಎಷ್ಟು ಈವರೆಗೆ ಮಾಡಿದ್ರೆ ಅಂದ್ರೆ ರಿಜಿಸ್ಟರ್ ಅಗತ್ಯ ಇಲ್ಲ ಅಂತೆ. ಸರ್ಕಾರಿ ಅಧಿಕಾರಿಗೆ ಒಂದು ಇಂಥ ಒಂದು ದೃಢೀಕರಣ ಕೊಡುವಾಗ ರಿಜಿಸ್ಟರ್ ಇಲ್ಲ ಅಂದ್ರೆ ಒಬ್ಬ ನೋಟರಿ ರಿಜಿಸ್ಟರ್ ಇರ್ತಾನೆ, ಸಿಗ್ನೇಚರ್ ತಗೊಳ್ತಾನೆ, ಅಪ್ಲಿಕೇಶನ್ ಇಲ್ಲ.
ಎಲ್ಲ ತಳ್ಳಿ ಆಗ್ತಾನೆ, ಮಾತಾಡಿ ಮಾತಾಡಿ ತಳ್ಳಿ ಆಗ್ತಾನೆ. ಪ್ರತಿಯೊಂದು ವಿಚಾರಕ್ಕೆ ಇದೆ ಉಡಾಫೆ ಉತ್ತರಗಳು. ನಾನು ಲಿಲ್ಲಿ ಮೇರಿ ರೋಡ್ರಿಗಸ್ ಮೂಲ ದಾಖಲೆ ಕೇಳ್ತಿದ್ದೇನೆ ಒಂದು ವರ್ಷದಿಂದ, ಇಂದಿಗೂ ಅದು ವೈಯಕ್ತಿಕ ದಾಖಲೆ ಕೊಡಲಿಕ್ಕೆ ಆಗುದಿಲ್ಲ. ನಾನು ಯೋಗಾನಂದ ಹೇಳುದು ವೈಯಕ್ತಿಕ ದಾಖಲೆ ನಾನು ಯೋಗಾನಂದ ಕೇಳಿದಲ್ಲ.
ಯಾರು ಈಗ ನೀವು ಅಂಕೆ ಸಂಬಂಧ ಒಂದಿರುವುದು ನಿಮಗೀಗ ನೀವು ಜಿಲ್ಲಾಧಿಕಾರಿಗಳು ಕೊಡ್ತಾ ಇರೋದು ಇದ್ಯಾವುದು ಅದು ಜಿಲ್ಲಾಧಿಕಾರಿ ದೀಪಕ್ ದೀಪಕ್ ರೈ ಬರ್ತದಲ್ಲ ಇಲ್ಲ,
ಉಂಟು ಸರ್, ಕೊಡ್ತೇನೆ, ಎಲ್ಲ ಉಂಟು ಸರ್. ನೋಡಿ ನನ್ನಲ್ಲೆಲ್ಲ ಹೌದು, ಜಿಲ್ಲಾಧಿಕಾರಿ ಉಂಟು
ಅದೇ ಫೇಕ್ ಅದೇ
ನೋಡಿ
ಮಾನ್ಯ ಜಿಲ್ಲಾಧಿಕಾರಿ
ಫೇಕ್ ಆಧಾರ್ ಆಧಾರ್ ಇಟ್ಕೊಂಡು ಮೊಬೈಲ್ ಎಲ್ಲ ತೆಗಿಬೋದಂತೆ.
ನೋಡಿ
ಅದ್ಯಾವುದು ಸರ್? ಅದ್ಯಾವುದು?
ಇದು ಯಾಕೆ ಯೋಗಾನಂದ ದೃಢೀಕರಣ ಮಾಡಿದ ಇದು ಕೊಡ್ತೇನೆ, ಎಲ್ಲ ಕೊಡ್ತೇನೆ ಸರ್, ನಾನು ಎಲ್ಲ ಕೊಡ್ತೇನೆ.
ಅದು
ಈಗ ನಿಮಗೆ
ಹೌದು.
ಮತ್ತೆ ನಾನು ಕೊಟ್ಟೆ, ಜಿಲ್ಲಾಧಿಕಾರಿ ಕೊಟ್ಟೆ, ಜಿಲ್ಲಾ ಪಂಚಾಯತ್ಗೆ ಕೊಟ್ಟೆ, ಇವರಿಗೆ ಕೊಟ್ಟೆ, ಮುಖ್ಯಾಧಿಕಾರಿ ಕೊಟ್ಟೆ, ಬ್ಯಾಂಗ್ಳೂರಿಗೆ ಕಳಿಸಿದೆ. ಎಲ್ಲ ನಾನು ನಾನು ಪ್ರತಿಯೊಂದು ಇಲಾಖೆಗೆ ಈ ಬಗ್ಗೆಯನ್ನು ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ.
ಯೋಗಾನಂದ ವಿರುದ್ಧ
ಹೌದು, ಇಂಥ ಇಂಥ ಮಾಡಿದ್ದಾರೆ ಅಂತೇಳಿ ನನ್ನ ಕರ್ತವ್ಯ ಆಗಬಾರದು. ಯಾಕಂದರೆ ಎಷ್ಟು ಮಂದಿ, ನೂರು ಮಂದಿ ಇದ್ದವರು ಇನ್ನೂರು ಮಂದಿ ಮಾಡುವುದು
ಆದರೆ ನಿಮಗೆ ಅಪಾಯ ಉಂಟು ಅಂತ ನೀವು ಮಾತಿಲ್ಲ.
ನನಗೆ ಅಪಾಯ ಇದೆ ಸರ್. ಯಾಕಂದ್ರೆ ಈ ಯೋಗಾನಂದ ಇಷ್ಟು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂದ್ರೆ, ಒಂದು ಕಡೆ ನನಗೆ ಹೇಳ್ತಾರೆ, ನನ್ನ ಮಗ ಒಂದು ಊರಲ್ಲಿ ಡಿ ಸಿ, ಯಾವ ಸಮಯಕ್ಕೆ ಏನಾದರೂ ಆಗ್ಬಹುದು. ನನಗೊಂದು ಪ್ರಶ್ನಾರ್ಥಕ ಚಿಹ್ನೆ ಹಾಕಿ ಬಿಟ್ಟಿದ್ದಾರೆ. ನನ್ನ ಹತ್ರ ಫೋನಲ್ಲಿ ಆಡಿಯೋ ಇದೆ. ಮತ್ತೆ ದೇವರು ನೋಡಿಕೊಳ್ಳುವನು, ನಾನು ಸಹಾಯ ಮಾಡಿದ್ದು, ಸರ್ಕಾರಿ ಅಧಿಕಾರಿ ಇಂಥ ಕರಪ್ಟ್ ದಾಖಲೆಗಳನ್ನು ತಯಾರಿಸಿಕೊಡುವುದು ಸಹಾಯ ಆಗ್ತದಾ? ಇದು ಸಹಾಯ ಅಲ್ಲ, ಅದು ವೃತ್ತಿದ್ರೋಹ ಅವರದ್ದು.
ನಿಮಗೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿದ್ರು.
ಹೌದು, ಕ್ವಶನ್ ಮಾರ್ಕ್ ಇದೆ. ಅವರ ಮಗ ಒಂದು ಊರಲ್ಲಿ ಡಿ ಸಿ, ಯಾರಂತ ಹೇಳಲಿಲ್ಲ, ಜಿಲ್ಲಾಧಿಕಾರಿ, ನಾನು ಅವರ ಗಮನಕ್ಕೆ ತರ್ತೇನೆ.
ಹೌದಾ ಡಿ ಸಿ?
ಗೊತ್ತಿಲ್ಲ, ಅವರು ಎಲ್ಲ ಎಲ್ಲ ಹೇಳುದು. ಮತ್ತೊಂದು ಕಡೆ ಹೇಳ್ತಾರೆ, ನಾನು ಆ ಮಹಿಳೆ ಮೇಲೆ ಎಸ್ ಪಿಗೆ, ಡಿ ಸಿಗೆ, ಡಿ ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ನಾನು ಬಿಡುವುದಿಲ್ಲ ಅಂತ ಹೇಳಿ. ನಾನು ಕೇಳುವಾಗ ಹೇಳ್ತಾರೆ, ಅವರದ್ದು ಇಲ್ಲಿ ಕಂಪ್ಲೇಂಟ್ ಬರಲಿಲ್ಲ ಅಂತ ಹೇಳಿ. ಈ ಜನ ಫ್ರಾಡ್ ಜನ, ಈ ಜನ ಅವ್ರು ಎಣಿಸ್ತಾರೆ ಅವರದ್ದು ಏನು ರೆಕಾರ್ಡ್ ಆಗಿದೆ, ಎಲ್ಲ ರೆಕಾರ್ಡ್ ಆಗಿದೆ, ನನ್ನ ಹತ್ರ ಇದೆ.
ಇದರಲ್ಲೀಗ ದೀಪಕ್ ರೈ ಅವರದ್ದು ಮಾತ್ರ ಉಂಟು.
ದೀಪಕ್ ರೈ ಅದು ಹಗುರವಾಗಿ ವರದಿ ಸಲ್ಲಿಸಿದ್ದಾರೆ. ಅಂದ್ರೆ ಅವರು ಮತ್ತೆ ಒಂದು ಸರ್ಕಾರಿ ಅಧಿಕಾರಿ ತಪ್ಪು ಉದ್ದೇಶದಿಂದ ಮಾಡಿಲ್ಲ.
ತನಿಖೆ ಆಗಿದ್ದಾರೆ.
ಅರೆ, ಎಂತ ಉದ್ದೇಶ? ನನ್ನ ಜೀವನ ಹೋಯ್ತಲ್ವಾ, ಯಾರಾದ್ರೂ ಪತ್ನಿ ಮಾಡಿಬಿಟ್ರಲ್ವಾ? ಅದು ಇವರಿಗೆಲ್ಲ ವಿಷಯ ಗೊತ್ತಿತ್ತು, ನನ್ನ ಗಮನಕ್ಕೆ ತರಬಹುದಿತ್ತಲ್ಲ. ನನ್ನ
ಈಗ ಇವರು
ಅಲ್ಲ ಅಲ್ಲ, ಈಗ ಇನ್ನೊಂದು ವಿಷಯ ಬರ್ತದೆ, ಈ ವಿಷಯ ಕರೆಕ್ಟ್ ಉಂಟು. ಈಗ ನೀವು ಯೋಗಾನಂದ ಅಲ್ಲ ಅಲ್ಲ, ದೀಪಕ್ ರೈ ಯೋಗಾನಂದರು ದಾಖಲೆ ತಿದ್ದುಪಡಿ ಅನಧಿಕೃತ ಮಾಡಿದ ಬಗ್ಗೆ ನಮ್ಮ ಇಲ್ಲ, ಅದು ನಿಮ್ಮ ವಿಷಯ ಸರಿ ಇಲ್ಲ.
ಹ್ಮ್ ಅಲ್ಲ, ದೀಪಕ್ ರಾಯ್ ನಾನು ಹೈಲೈಟ್ ಮಾಡುದಿಲ್ಲ, ಆದ್ರೆ ದೀಪಕ್ ರಾಯ್ ಹಗುರವಾದ ವರದಿ.
ನಿಮ್ಮ ಮತ್ತು ನಿಮ್ಮ ಪತ್ನಿ ನಡುವಿನ ಸಂಬಂಧದ ಬಗ್ಗೆ ನಾವು ಯೋಗಾನಂದರೇ ಕಾರಣ ಅಂತ ಹೇಳಿ ಆಗುದಿಲ್ಲ. ಅವರು ವ್ಯಕ್ತಿಗತವಾಗಿ ಒಂದು ಮದುವೆ ಆಗಿದೆಯಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಅಂದರೆ ನಾವು ಅನ್ಯೋನ್ಯತೆಯಿಂದ ಜೀವಿಸಿಕೊಂಡಿದ್ದೆವು. ನಾವು ತೋಟ ಇದ್ದವರು, ಇಪ್ಪತ್ತು ಐದು ಮೂವತ್ತು ದನಗಳಿದ್ದವರು. ನಾವು ಇಬ್ಬರು ಸೇರಿ ಒಂದು ಒಳ್ಳೆ ಒಂದು ಪ್ರಾಜೆಕ್ಟ್ನಾಗ ನಾವೊಂದು ಕೃಷಿ ಮಾಡಿ ಬಂದವರು. ನಾವು ಎಷ್ಟು ಅನ್ಯೋನ್ಯತೆಯಿಂದ ಇದ್ದವರು ಗಂಡ ಹೆಂಡತಿ. ಅವ ಮಗ ಅಕ್ಕನ ಮಗ ಆದರೂ ಅವನನ್ನು ಒಳ್ಳೆ ಮಾಡಿ ಸಾಕಿ ಅವನಿಗೆ ಎಂ ಎಸ್ ಡಬ್ಲ್ಯೂ ಮಾಡ್ತಿದ್ದಾನೆ. ಅಷ್ಟರವರೆಗೆ ನಾನು ಮಾತಾಡಿದ್ದೆ. ಯಾಕೆ ಅವನ ಈಗ ಇದ್ದ, ನಾನೀಗ ಸಪ್ರೇಟ್ ಇದ್ದೇನೆ, ಅವರು ಅಲ್ಲೇ ಇದ್ದ, ನನ್ನೊಟ್ಟಿಗಿದ್ದ, ನಾನೇ ಸಾಕಿದೆ, ನಾನೇ ವಿದ್ಯಾಭ್ಯಾಸ ಎಂ ಎಸ್ ಡಬ್ಲ್ಯೂ ಮಾಡಿದ ಒಳ್ಳೆ ಹುಡುಗ.
ಅಲ್ಲಿವರೆಗೆ ನಿಮ್ಮ ಮನೇಲಿ ಇತ್ತ ವಿನೀತ್ ಕೂಡ?
ಆದರೆ
ಇವತ್ತು ಇಲ್ಲ ಇಲ್ಲ.
ಹೌದು, ಇಪ್ಪತ್ನಾಲ್ಕು ವರ್ಷ ಆಯಿತು ಎಂ ಎಸ್ ಡಬ್ಲ್ಯೂ ಕೊಣಾಜೆಯಲ್ಲಿ ಯೂನಿವರ್ಸಿಟಿಯಲ್ಲಿ
ಹಾ, ದೊಡ್ಡ ದೊಡ್ಡ.
ಮದುವೆಗೆ ಹನ್ನೆರಡು ವರ್ಷ ಆತಲ್ಲ.
ಅವ ಮೊದಲನ ಈಗ
ಮೊದಲ ಮೊದಲ
ಇವಾಗ ನೀವು ಹಾಗೆ ಹನ್ನೊಂದು ನೀವು ಹಾಗೆ ಹನ್ನೆರಡು ಹನ್ನೊಂದು
ಅಲ್ಲ, ನೀವು ಅಂದ್ರೆ
ಹನ್ನೆರಡು.
ಹನ್ನೆರಡು ವರ್ಷ ಆಯ್ತು.
ಹೌದು
ನೀವು ಮದುವೆ ಆಗುವಾಗ ಹುಡುಗಿಗೆ ಹತ್ತು ವರ್ಷ.
ಮಗನಿಗೆ ಹತ್ತು ವರ್ಷ, ಹತ್ತು ವರ್ಷ ಆಯ್ತು.
ಹೌದು, ಚಿಕ್ಕ ಹುಡುಗ ಐದನೇಯಲ್ಲಿದ್ದ ಬರುವಾಗ.
ಆಗ ಹನ್ನೆರಡು ವರ್ಷ ಆಗಿತ್ತು ಮಗುವಿಗೆ.
ಹೌದು,
ಅಂದ್ರೆ ಅದರ ಅರ್ಥ ಅವರು ಹತ್ತು ಹನ್ನೆರಡು ವರ್ಷ ಮೊದಲೇ ಮದುವೆ ಆಗಿದ್ರು ಅವರು.
ಯಾರು
ಮೊದಲ ಮದುವೆ ಆಗುವಾಗ.
ಲಿಲ್ಲಿ ರೋಡ್ರಿಗಸ್ ಪ್ರಮೀಳಾರು.
ಆಗಿರ್ಬೋದು ಸರ್, ಆಗಿರ್ಬೋದು ಸರ್. ಅಲ್ಲ, ಅದು ಅದೇ ಹೇಳಿದೆ, ಅದು ಇನ್ನೂ ಸಹ ಸ್ಪಷ್ಟವಾಗಿ ನಮಗೆ ಗೊತ್ತಿಲ್ಲ. ಆ ಬಾಲಕೃಷ್ಣ ಶೆಟ್ಟಿ, ಪ್ರಮೀಳಾ, ವಿನೀತ್ ರೋಡ್ರಿಗಸ್, ಅಲ್ಲೊಂದು ವಿಷಯ ಉಂಟು ನೋಡಿ. ಬಾಲಕೃಷ್ಣ ಶೆಟ್ಟಿ, ಇವಳು ಪ್ರಮೀಳಾ, ಈ ಮಗ ವಿನೀತ್ ರೋಡ್ರಿಗಸ್. ರೋಡ್ರಿಗಸ್ ಅದು ಸ್ವಲ್ಪ ಗೊಂದಲ ಇದೆ, ಅದು ಅವರದೇ ಮಗನ, ಏನು ಕತೆ, ಅದು ಕುಟುಂಬದ ವಿಚಾರ ನಮಗೆ ಗೊತ್ತಿಲ್ಲ ಸರ್. ಯಾಕಂದರೆ ವಿನೀತ್ ರೋಡ್ರಿಗಸ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇವಳು
ಅಲ್ಲ, ಬಾಲಕೃಷ್ಣ ಶೆಟ್ಟಿ ಪ್ರಮೀಳಾ ಅಂದ್ರೆ ರೋಡ್ರಿಗಸ್ ಬರುವುದಿಲ್ಲ.
ಬರುವುದಿಲ್ಲ ಸರ್. ಅದೇ ಅದು ಕನ್ಫ್ಯೂಷನ್ ಇದೆ. ಮತ್ತೆ ಅವನ ವಿದ್ಯಾಭ್ಯಾಸ.
ಅದೀಗ ಅಕ್ಕನ ಮಗ ಅಂತ ಹೇಳಿದ್ರ ನಿಮ್ ಜೊತೆ ಇರುವಾಗ ಆ ಅಕ್ಕ ಬರ್ಲೇ ಇಲ್ವಾ ಮಗನ
ಹೌದು, ಇದ್ದಾಳೆ ಇದ್ದಾಳೆ ಅವಳು ನೋಡುವಾಗ ಅವಳಿಗೆ ಯಾರೂ ಇಲ್ಲ, ಸುಮ್ಮನೆ ಈಗ ಬಂದಾಳೆ, ಅಲ್ಲಿದ್ದಾಳೆ.
ಪ್ರವೀಣ ಅಂತ ಹೆಸರು ಅವ್ರದ್ದು.
ಇಲ್ಲಪ್ಪ, ಅವಳ ಬ್ರಹ್ಮಣ ಹೆಸರು ಅದೇ ಗೊತ್ತಾದ ಮೇಲೆ ಇದೆಲ್ಲ ಈಗ ಒಟ್ಟಾಗಿದ್ದಾರೆ ಅವರು.
ಸರಿ, ಅವರಿಗೆ ಅವರೇ ಈಗ
ಒನ್ ಸೈಡ್ ನಾನು ಮಾತಾಡೋದಿಲ್ಲ ಸರ್. ಅದು ಐದು ಮಂದಿ ಹೆಣ್ಣು ಮಕ್ಕಳು, ಅವರು ಒಬ್ಬ ಟೆರರಿಸ್ಟ್ ಅನ್ನೋದನ್ನು ಫೇಸ್ ಮಾಡ್ಬೋದು, ಅವರನ್ನು ಫೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಭಯಂಕರ. ಪಂಚ ಪಾಂಡವರಿಗಿಂತ ಈ ಪಂಚ ಲೇಡಿಗಳು ಸಾಧ್ಯನೇ ಇಲ್ಲ ಸರ್, ಇಂಪಾಸಿಬಲ್, ಸಾಧ್ಯನೇ ಇಲ್ಲ.
ಅವರು ಕ್ರಿಶ್ಚಿಯನ ಹಿಂದೂ?
ಎಲ್ಲರೂ ಕ್ರಿಶ್ಚಿಯನ್ ಸರ್, ಎಲ್ಲರೂ ಕಥೋಲಿಕ್ ಧರ್ಮದವರು.
ಕ್ರಿಶ್ಚಿಯನ್.
ಜಾಕೋಬ್ ರೋಡ್ರಿಗಸ್ ಅವರ ಮಕ್ಕಳು ಸುಳ್ಯ.
ಯಾರು ಇವರು?
ಹೌದು, ಲಿಲ್ಲಿ ಮೇರಿ ರೋಡ್ರಿಗಸ್ ಮತ್ತೆ ಅವರ ಅಕ್ಕ ತಂಗಿಯರು ಎಲ್ಲ.
ಅದಲ್ಲ ಅಲ್ಲ, ನಾನು ಹೇಳಿದಲ್ಲ. ಇದು ಅವ್ರ ನಿಮ್ಮಲ್ಲಿ ಹೇಳಿದ್ರು ನನ್ನ ಅಕ್ಕನ ಮಗ ಅಂತ ಹೇಳಿದ್ರು ವಿನೀತ್ ಅಂತ.
ಹೌದು ಹೌದು,
ಆ ಅಕ್ಕ ನಿಜವಾದ ಅಕ್ಕನ ಮಗ ಸಿಕ್ಕಿದ್ರ ನಿಮಗೆ ಪ್ರಮೀಳಾ ಅಂತ?
ಇಲ್ಲ, ಮಾತಾಡಲಿಕ್ಕೆ ಸಿಗಲಿಲ್ಲ. ಅವರು ಬೆಂಗಳೂರಲ್ಲೇ ಇದ್ದಾರೆ. ಹಾಗೆ ಅವರಿಗೆ ಗಂಡನಿಗೆ ಮತ್ತು ಅವರಿಗೆ ಡಿಸ್ಪ್ಯೂಟ್ ಆಗಿದೆ. ಈ ಮಗ ನಡುವೆ ಅವರಿಗೆ ಸಾಕಲಿಕ್ಕೆ ಆಗುದಿಲ್ಲ, ಅದಕ್ಕಾಗಿ ನನ್ನ ಹತ್ರ ಕೊಟ್ಟಿದ್ದಾರೆ. ನಾನೇ ಬೆಳೆಸಿದ್ದೇನೆ ಅವನನ್ನು. ನಾನು ಅವರಿಗೆ ಕೇಳಿದ್ದೇನೆ, ನೀನು ಅಮ್ಮ ಅಂತ ಕರೀತಾನಲ್ಲವ ಮಮ್ಮಿ ಅಂತೇಳಿ. ಇಲ್ಲ, ಅವರಿಗೆ ಚಿಕ್ಕಂದಿನಿಂದ ಅದು ಹಾಗೆ ಮಾಡಿ ಬಂದಿದ್ದಾನೆ, ಈಗ ನಾನು ಅವನಿಗೇನು ತಿದ್ದಲಿಕ್ಕೆ ಹೋಗುದಿಲ್ಲ ಅದನ್ನು ಅಂತೇಳಿ. ಆದರೆ ಈಗ ಈಗ ನೋಡಿ, ಬಾಲಕೃಷ್ಣ ಶೆಟ್ಟಿ ಪತಿಯಾಗಿದ್ದಾನೆ, ವಿನೀತ್ ಕುಮಾರ್. ನಿಜವಾಗಿ ಅವನು ವಿನೀತ್ ಕುಮಾರ್, ಅದಕ್ಕೆ ದಾಖಲಿದೆ. ಅವನು ವಿನೀತ್ ರೋಡ್ರಿಗಸ್ ಅಲ್ಲ, ವಿನೀತ್ ಕುಮಾರ್. ಅವನನ್ನು ಏಳು ವರ್ಷದ ನಂತರ ಬ್ಯಾಪ್ಟಿಸಮ್ ಕೊಟ್ಟು ಮತಾಂತರ ಮಾಡಿದ್ದಾರೆ. ಹುಟ್ಟಿ ಏಳು ವರ್ಷದ ನಂತರ ವಿನೀತ್ ಕುಮಾರ್ ಇದ್ದವರನ್ನ ವಿನೀತ್ ರೋಡ್ರಿಗಸ್ ಮಾಡಿದ್ದಾರೆ. ಅದು ದಾಖಲೆ ಸಿಕ್ಕಿದ್ದ, ಚರ್ಚಿನಿಂದ ತೆಗೆದಿದ್ದಾನೆ, ನಿಮಗೆ ಸಿಕ್ಕಿದೆ.
ನೀವು
ನಮಗೆಲ್ಲ ಗೊತ್ತಿದೆ.
ಅಲ್ಲ, ಇನ್ನೋಸೆಂಟ್ ಅಲ್ಲ, ನಾನೊಂದು ಸಮಾಜ ಸೇವಕ.
ನೀವೇನ್ ಹೇಳ್ತೀರಿ ಅಂದ್ರೆ ನಮ್ಗೆ ಯಾವಾಗ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಏ ನಾನು ನಾನೊಬ್ಬ ಸಮ ನಾನೊಬ್ಬ ಸಮಾಜ ಸೇವಕ.
ನಿಮ್ಗೆ ಎಲ್ಲ ಗೊತ್ತಿದೆ.
ಎಲ್ಲ ವಿಚಾರ ನಿಮ್ಮ ಹತ್ರ ನಾನು ಓಪನ್ ಆಗಿ ಹೇಳಿ ಹೇಳ್ತೇನೆ, ನನಗೇನು ಹೆದರಿಕೆ ಇಲ್ಲ. ಇದ್ದದನ್ನು ಹೇಳಿ ಹೇಳ್ತೇನೆ, ಆದರೆ ನೀವು ಕೇಳುವಾಗ ನಾನು ಹೇಳ್ತೇನೆ. ಅದು ಬಿಟ್ಟು ನಾನು ದಾರಿ ತಪ್ಪಿಸ್ತಿಲ್ಲ ನಿಮಗೆ.
ನಮ್ಗೆ ಯಾಕಂದ್ರೆ ಇಂಥ ಒಂದು ವಿಚಿತ್ರ ಪ್ರಕರಣ ಇದೆ, ಡಿಫ್ರೆಂಟ್ ಅಲ್ಲಿ ಡಿಫ್ರೆಂಟ್ ಇದೆ.
ಹೌದು, ಇದು ವಿಚಿತ್ರ ಪ್ರಕರಣ.
ಹಾಗಾಗಿ ನಾವು ಕೇಳಲೇಬೇಕಾಗ್ತದೆ.
ಹೌದು ಸರ್, ಕೇಳಿ.
ನಾವು ಏನು ಎಷ್ಟು ಮಿಸ್ ಇದ್ರಲ್ಲಿ ಯಾವ್ದು ಮಿಸ್ ಮಾಡ್ಬೇಕಂತ ನಾವು ಸ್ಟಡಿ ಮಾಡಬೇಕು.
ಕ್ಯೂರಿಯಾಸಿಟಿ ಇರ್ತದೆ.
ಆದರೆ ನಾನು ಅಲ್ಲಿ ಕೊಟ್ಟಿದ್ದೇನೆ, ಒಂದು ಮತಾಂತರ ಮಾಡಲು ಯೋಗಾನಂದ ಸಾಕ್ಷಿಯಾಗಿದ್ದಾರೆ. ಎರಡನೇದು ಸರ್ಕಾರಿ ದಾಖಲೆಗಳನ್ನು ನಾನು ಅರ್ಜಿಯಲ್ಲಿ ಕರೆಕ್ಟ್ ಬರೆದಿದ್ದೇನೆ ಡಿ ಸಿ ಅವರಿಗೆ.
ಸರಿ, ಅದೆರಡು ಅರ್ಥ ಆಯ್ತು. ಈಗ ಆ, ನಿಮ್ಮ ರಿಜಿಸ್ಟರ್ ಮ್ಯಾರೇಜ್ ಹೇಗೆ?
ಹ್ಞೂ ಹೌದು ಸರ್.
ಈಗ ಹುಡುಗಿ ಕಡೆಯಿಂದಾದ್ರು ಹುಡುಗನ ಕಡೆಯಿಂದಾದ್ರು ಸಾಕ್ಷಿದಾರರು ಅವರಿಗೆ
ಅವರು ಒಬ್ಬರು ತೀರೋದ್ರು ಸರ್, ಒಬ್ಬರು ಇದ್ದಾರೆ, ಸ್ಟ್ಯಾನಿ ಅಂತ ಮಚಾದ್ ಅಂತ ಇದ್ದಾರೆ ಬಾಂಬೆನಲ್ಲಿ, ಮತ್ತೆ ಇನ್ನೊಬ್ಬರು ತೀರೋಗಿದ್ದಾರೆ, ಮತ್ತು ಲಾಯರ್ನೂ ತೀರೋಗಿದ್ದಾರೆ.
ಈಚೆ ಸೈಡಿಂದ ಮುಂದೆಯಿಂದ ಯಾರು ಬರೋದಿಲ್ಲ.
ಹೌದು ಸರ್, ಅದು ಏಜ್ಡ್ ಲಾಯರ್ ಸರ್. ಅಲ್ಲ ಸರಿ ಬಿಡಿ ಸರ್, ಅದು ಏನು ಅದೆಲ್ಲ ಇದಲ್ಲ, ಇದರಲ್ಲೇನು ಮುಚ್ಚುಮರೆ ಇಲ್ಲ.
Yes sir.
ಹಾಗೆ
ಅಲ್ಲ, ಈಗ ಟೋಟಲ್ ನಿಮಗೆ ಯೋಗಾನಂದ ಈ ದುರುದ್ದೇಶದ
ಯೋಗಾನಂದ
ಇದರಲ್ಲಿ ಒಂದು ಇನ್ನೊಂದು ಇದು ಪ್ರಮೀಳ ನೀಲ್ ರೋಡ್ರಿಗಸ್ ಅವರ ದಾಖಲೆಯನ್ನ ತಿರುಚಿ ದೃಢೀಕರಣ ಪತ್ರ ಕೊಟ್ಟದಕ್ಕೆ ನೀವು ಒಂದು ಒಂದು ಪ್ರಕರಣ ಮಾಡಿದೆ. ಅವರು ಇದೇ ತರ ಬೇರೆ ಮಾಡಿದರೆ
ನಾನು ನಿನ್ನೊಂದು ಬಂಟ್ವಾಳ ಕೋರ್ಟ್ ರೋಡಲ್ಲಿರುವ ಒಂದು ಸೈಬರಿಗೆ ಹೋದೆ. ಅಲ್ಲಿ ಅವರು ಹೇಳಿದರು, ಇವರ ಮೇಲೆ ಇದರ ಮೊದಲೊಂದು ಕೇಸ್ ಆಗಿದೆ, ಇಂಥದೇ ಕೇಸ್ ಆಗಿದೆ, ಅದರ ನಂತರ ಅವರಿಗೆ ದೃಢೀಕರಣ ಕೊಡಲು ಇಲ್ಲ ಎಂಬ ಒಂದು ಸಂದೇಶ ಮತ್ತು ದಾಖಲೆ ಇಲ್ಲ ಒಂದು ವಿಷಯ ನನಗೆ ಗಮನಕ್ಕೆ ತಂದಿದ್ದಾರೆ. ಈ ವ್ಯಕ್ತಿಯೇ ಫ್ರಾಡ್ ಅಂದರೆ ಕೇರಳದವರಿಗೆ ಮತ್ತು ಊರಿನ ನಮ್ಮ ರಾಜ್ಯದ ಹೊರಗಿನವರಿಗೆ ಈ ಜನ ಇಂಥ ಕೆಲಸ ಮಾಡಿಕೊಡ್ತದೆ. ಈಗ ಬ್ಯಾಂಗ್ಳೂರು ಬಾಂಬ್ ಪ್ರಕರಣ ಆಯಿತು, ಅದರಲ್ಲಿ ಇವರ ಪಾತ್ರ ಇರ್ಬೋದು, ನಂಬುವುದು ಕಷ್ಟ. ನಾನು ನೇರವಾಗಿ ಹೇಳ್ತೇನೆ, ಯಾಕಂದರೆ ಅಲ್ಲಿನೂ ಹಿಂದೂಗಳ ಹೆಸರು ಉಪಯೋಗಿಸಿದ್ದಾರೆ.
ಅಲ್ಲ, ಈಗ ಅವರು ಎಲ್ಲ ಮಾಡಿಕೊಡ್ತಾರೆ, ಆಧಾರಿನ ಉದ್ದ ಪ್ರಕ್ರಿಯೆ ಎಲ್ಲ ಮಾಡಿಕೊಡ್ತಾರೆ ಅವರು. ಅಲ್ಲ, ಖಾಲಿ ಸೈನ್ ಹಾಕುದು, ಏಜೆಂಟ್ ಸೈನ್ ಹಾಕುದು ಮಾತ್ರ.
ಸರಿ ಸರ್, ಅವರು ಕೊಟ್ ಮಾಡಿ ಕೊಡ್ತಾರೆ ಅಂತೇಳಿ ನಂಬ್ತೇನೆ. ಯಾಕಂದ್ರೆ ಅದೇ ಪೇಪರ್ ಆಧಾರ್ ಸೆಂಟರ್ಗೆ ಹೋಗ್ತದೆ, ಅವನಿಗೇನು ಕಣ್ಣಿಲ್ವಾ, ಅವನಿಗೆ ತಿಳಿದಿಲ್ವಾ?
ಹೌದು, ಅವರಿಗೆ ಗೊತ್ತಾಗುದು.
ಅಂದ್ರೆ ಅಷ್ಟು ಸೆಟ್ಟಿಂಗ್ ಇದೆ ಸರ್, ಅಷ್ಟು.
ಅಲ್ಲಿ ಆಧಾರ್ ಕಾರ್ಡ್ ಚೇಂಜ್ ಆಗಬೇಕಾದ್ರೆ ಅಲ್ಲಿ ಖಾಲಿ ಇವರು ಗೆಜೆಟೆಡ್ ಸೈನ್ ಮಾತ್ರ ನೋಡುದು ಅಲ್ಲ ಅಲ್ಲ ಬೇರೆ ದಾಖಲೆ ಕಾಪಿ ಬೇಕಲ್ಲ.
ಅದೇ ನಾನು ಕೇಳ್ತಿದ್ದೇನೆ ಸರ್, ಮೂಲ ದಾಖಲೆ ಕೊಡಿ, ಪ್ರಮೀಳೆ ಎಂಬುದರ ಮೂಲ ದಾಖಲೆ ಕೊಡಿ. ಅವರದ ಮೂಲ ದಾಖಲೆ ಇಲ್ಲ. ಅವಳು ನನ್ನ ಪತ್ನಿ ಲಿಲ್ಲಿ ಮೇರಿ ರೋಡ್ರಿಗಸ್, ಮೂಲ ದಾಖಲೆ ನಾನು ಕೊಡ್ತೇನೆ, ಆದರೆ ಮೂಲ ದಾಖಲೆ ನಾನು ಅದನ್ನೇ ಕೇಳ್ತಿದ್ದೇನೆ ಸರ್, ಅದನ್ನೇ ನಾನು ಈಗ ತರ್ತೇನೆ.
ಹೌದು, ಆಮೇಲೆ ಅನ್ನೋ ಮೂಲ ದಾಖಲೆ ಕೊಡ್ಬೇಕು.
ಮೂಲ ದಾಖಲೆ ಇಲ್ಲದೇನೆ ಮಾಡಿಕೊಡ್ತಾರಲ್ವಾ, ನನಗೆ ಸಹ ಈಗ ಬಾಲಕೃಷ್ಣ ಆಗಬೇಕು, ನನಗೆ ಮತ್ತೆ ಪತಿ ಆಗಬೇಕು ಅವರ ಆ ಬಾಲ ಆ ಬಾಲಕೃಷ್ಣನ ಬಿಡುವ, ನನ್ನನ್ನು ಬಾಲಕೃಷ್ಣ ಮಾಡಿಕೊಡಿ ಅಂತ ಹೇಳಿ ಅದು ಆಗುದಿಲ್ಲಂತೆ. ನಾನು ಫೈಟ್ ಮಾಡ್ತೇನೆ ನನ್ನ ಲೈಫ್ ಬಗ್ಗೆ. ಈಗ ಮಗ ಇದ್ದಾನೆ, ಎಂ ಎಸ್ ಡಬ್ಲ್ಯೂ ಮಾಡ್ತಾನೆ ಸರ್, ಅವನ ಜೀವನ ಹಾಳಾಗ್ತದೆ ಇವರ ಈ ಯೋಗಾನಂದರ ದೆಸೆಯಿಂದ.
ಅವನು ಫೈನಲ್ ಇಯರ್ ಯೂನಿವರ್ಸಿಟಿಯಲ್ಲಿ ಕಲಿತಾನೆ, ಒಳ್ಳೆ ಹುಡುಗ, ತುಂಬ ಬ್ರೈಟ್.
ಅಲ್ಲ, ನೀವು ನೆಕ್ಸ್ಟಿಗೆ ಜಿಲ್ಲಾ ಮಟ್ಟದಲ್ಲಿ ಪ್ಲೇಸ್ ಮಾಡಿ.
ಅಲ್ಲ ಮಾಡಿ ಅಲ್ಲ ಸರ್, ಇಷ್ಟು ಹೋದರೆ ಜಿಲ್ಲಾಧಿಕಾರಿಗೆ ಆಗ ಅರ್ಥ ಆಗ್ತದೆ. ಜಿಲ್ಲಾಧಿಕಾರಿಗಳು ನನ್ನ ಕಂಪ್ಲೇಂಟ್ನ ಬಾರಿ ಹಗುರವಾಗಿ ತಗೊಂಡಿದ್ದಾರೆ, ಎಸ್ ಪಿ ಅವರು ಭಾರಿ ಹಗುರವಾಗಿ ತಗೊಂಡಿದ್ದಾರೆ.
ಅದೇ ಜಾಸ್ತಿ ಜಿಲ್ಲೆಗೆ ಹೋಗುದಿಲ್ಲ ಅಲ್ಲ.
ಅದಕ್ಕೋಸ್ಕರ ನಿಮ್ಮ ಸಹಾಯವನ್ನು ಕೇಳಲಿಕ್ಕೆ ಬಂದೆ.
ಈಗ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.